Hi friends, welcome back to my channel Jaya Hegade Kannada YouTube channel. ನಾನು ಜಯ. ಇವತ್ತಿನ ವಿಡಿಯೋದಲ್ಲಿ ನಾನು ನೆಲದಲ್ಲಿರುವ ಗಿಡಗಳನ್ನು ಹೇಗೆ ಆರೈಕೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಎರಡು ವಿಧಾನದಲ್ಲಿ ತೋರಿಸಿದ್ದೀನಿ, ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವೆಲ್ಲ ಹೋದ ವರ್ಷದ ಗುಲಾಬಿ ಹೂಗಳು, ತುಂಬ ಚೆನ್ನಾಗಿ ಹೂವಾಗಿತ್ತು ಹೋದ ವರ್ಷ. ನಾನು ಯಾವ್ಯಾವ ರೀತಿಯಲ್ಲಿ ಆರೈಕೆಗಳನ್ನು ಮಾಡಿದ್ದೀನಿ ಅಂತ ಹೇಳಿರಲಿಲ್ಲ, ತೋರಿಸಿರಲಿಲ್ಲ. ಈ ವರ್ಷ ತೋರಿಸ್ತಾ ಇದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ನೀವು ಎಲ್ಲ ವಿಡಿಯೋಸನ್ನು ನೋಡ್ಬೋದು. ನಾನು ತುಂಬಾ ಗಾರ್ಡನಿಂಗ್ ವಿಡಿಯೋಸ್ಗಳನ್ನು ಮಾಡಿದ್ದೀನಿ. ಗುಲಾಬಿ ಗಿಡಗಳನ್ನು ಆರೈಕೆ ಮಾಡೋದು, ಕಟಿಂಗನ್ನು ಹೇಗೆ ಬೆಳೆಸೋದು ಎಲ್ಲವನ್ನೂ ತೋರಿಸಿದ್ದೀನಿ. ಹಾಗಾಗಿ ನೀವು ಎಲ್ಲ ವಿಡಿಯೋನು ನೋಡಿಲ್ಲ ಅಂದರೆ ನೋಡ್ಬೋದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಮತ್ತಷ್ಟು ಖುಷಿ ಕೊಡುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ತರಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ತುಂಬ ದೊಡ್ಡ ದೊಡ್ಡದಾಗಿ ಗಿಡಗಳ ಬೆಳೆದು ತುಂಬ ಚೆನ್ನಾಗಿ ಹೂವಾಗಿತ್ತು. ಇದೇ ರೀತಿ ಮಾಡಿದ್ದೀನಿ. ನಾವು ಯಾವ ರೀತಿ ಮಾಡಿದ್ದೀನಿ ಅಂತ ನೋಡ್ತಾ ಹೋಗಿ. ಗುಲಾಬಿ ಗಿಡ ಆಗಲಿ ಯಾವುದೇ ಗಿಡ ಆಗಲಿ, ನಾವು ಅದು ಚೆನ್ನಾಗಿ ಹೂ ಬಿಡಬೇಕು ಅಂದರೆ ಅಷ್ಟೇ ಆರೈಕೆಗಳನ್ನು ಮಾಡಬೇಕು. ನೋಡಿ, ಎಷ್ಟು ದೊಡ್ಡದಾಗಿ ಬೆಳೆದಿದೆ ನನ್ನ ಗಿಡಗಳು. ಹೋದ ವರ್ಷ ನಾನು ಚಿಕ್ಕ ಗಿಡ ಇತ್ತು, ಅದನ್ನು ಕಟ್ ಮಾಡಿರಲಿಲ್ಲ. ಈ ವರ್ಷ ಒಂದಷ್ಟು ಗಿಡಗಳನ್ನು ಬ್ರ್ಯಾಂಚಸನ್ನು ಕಟ್ ಮಾಡ್ತೀನಿ. ನಾವು ಇದೇ ರೀತಿ ಇಷ್ಟು ಬ್ರ್ಯಾಂಚಸನ್ನು ಬಿಟ್ಟರೆ ಅದಕ್ಕೆ ನಾವು ಅಷ್ಟೇ ಗೊಬ್ಬರಗಳನ್ನು ಹಾಕಬೇಕಾಗತ್ತೆ. ಹಾಗಾಗಿ ಎಲ್ಲ ಕಾಂಡಗಳಿಗೂ ಗೊಬ್ಬರ ಹೋಗಬೇಕಾದ್ರೆ ತುಂಬ ಗೊಬ್ಬರ ಬೇಕಾಗತ್ತೆ. ಹಾಗಾಗಿ ನಾನು ಎಲ್ಲ ಬ್ರ್ಯಾಂಚಸ್ಸನ್ನು ಒಂದಷ್ಟು ಕಟ್ ಮಾಡ್ತೀನಿ. ಮತ್ತು ಹಳೆ ಹಳೆ ಬ್ರ್ಯಾಂಚಸ್ ಎಲ್ಲ ಇದ್ದರೆ ಅದರಲ್ಲಿ ಚೆನ್ನಾಗಿ ಚಿಗುರು ಬರಲ್ಲ. ಹಾಗಾಗಿ ಒಂದಷ್ಟು ಕಾಂಡಗಳನ್ನೆಲ್ಲ ಈ ವರ್ಷ ನಾನು ಕಟ್ ಮಾಡ್ತೀನಿ. ಮತ್ತು ತುಂಬ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಇದ್ದರೆ ಕಟ್ ಮಾಡಲ್ಲ, ಅದನ್ನು ಹಾಗೆ ಬಿಟ್ಬಿಡ್ತೀನಿ. ಗಿಡ ನಾನು ಹೋದ ವರ್ಷ ನೆಟ್ಟಿರೋಂಥ ಗಿಡನೆಲ್ಲ ಹಾಗೆ ಬಿಡ್ತೀನಿ. ಹಾಗೆ ನೋಡಿ, ನೆಲದಲ್ಲಿ ನಾನು ಮಲ್ಚಿಂಗೆಲ್ಲ ಮಾಡಿದ್ನಲ್ಲ, ಆ ಮಲ್ಚಿಂಗನ್ನೆಲ್ಲ ತೆಕ್ಕೊಳ್ತೀನಿ, ಒಂದಷ್ಟು ಮಲ್ಚಿಂಗನ್ನೆಲ್ಲ ತೆಕ್ಕೊಳ್ತೀನಿ. ಹಾಗೆ ನಾವು ಕಟಿಂಗ್ ಮಾಡಿರೋವಂಥ ಜಾಗಕ್ಕೆಲ್ಲ ಏನಾದರೂ ಅರಸಿನ ಪುಡಿ ಇಲ್ಲ ನೀವು ಅಲೋವೆರಾ ಜೆಲ್ ಏನಾದರೂ ಹಚ್ಚಬೇಕು, ಇಲ್ಲಾಂದರೆ ಫಂಗಸ್ ಆಗಿ ಗಿಡ ಸಾಯೋ ಸಾಧ್ಯತೆ ಇರುತ್ತೆ. ನೋಡಿ, ನನ್ನ ಎಲ್ಲ ಗಿಡಗಳನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಾನು ಹೊಸ ಗಿಡಗಳನ್ನು ಕಟ್ ಮಾಡಿಲ್ಲ, ಅಂದರೆ ಹೋದ ವರ್ಷ ಕಟಿಂಗಿಂದ ಬೆಳೆಸಿರುವಂಥ ಸಣ್ಣ ಸಣ್ಣ ಗಿಡಗಳನ್ನೆಲ್ಲ ಕಟ್ ಮಾಡ್ಕೊಂಡಿಲ್ಲ. ತುಂಬ ದೊಡ್ಡದಾಗಿ ಬೆಳೆದಿರುವಂಥ ಗಿಡಗಳನ್ನು ಮಾತ್ರ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ನೆಲದಲ್ಲಿರೋ ಹೈಡ್ರಾಂಜಿಯಾ ಗಿಡ ತುಂಬ ದೊಡ್ಡದಾಗಿ ಬೆಳೆದಿತ್ತು, ನಾನು ತೋರಿಸಿದ್ದೀನಿ ಆಲ್ರೆಡಿ. ಹೋದ ವರ್ಷ ಇದನ್ನು ಕೂಡ ಕಟ್ ಮಾಡಿರಲಿಲ್ಲ. ಈ ವರ್ಷ ಇದನ್ನೆಲ್ಲ ಒಂದೇ ಸರಿ ಹೂವಾಗಲಿ ಅಂತ ಈ ರೀತಿ ಫುಲ್ ಬ್ರ್ಯಾಂಚಸನ್ನು ಕಟ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೂ ಕೂಡ ನಾನಿಲ್ಲಿ ಗೊಬ್ಬರಗಳನ್ನು ಹಾಕಿ ಮಣ್ಣನ್ನೆಲ್ಲ ಏರಿಸಿ ಕೊಡ್ತೀನಿ. ನೋಡ್ತಾ ಹೋಗ್ಬೋದು. ನೋಡಿ, ನಾನಿಲ್ಲಿ ಮಣ್ಣನ್ನು ಒಂದು 2 ಇಂಚು 3 ಇಂಚು ಬಿಟ್ಟು, ಅಂದರೆ ಗಿಡದ ಬುಡನ ಒಂದು 5 ಇಂಚು 1 ಅಡಿ, ನಮ್ಮ ಅಂಗೈಯಲ್ಲಿ ಒಂದು ಅಂಗೈ ಆಗುವಷ್ಟು ಜಾಗನ ಬಿಟ್ಟು ಆ ಗಿಡದ ಸುತ್ತ ನಾನು ನೋಡಿ ಈ ರೀತಿ ಕೊಚ್ಕೊಂಡು ಒಂದು ರಿಂಗ್ ಥರ ಮಾಡ್ಕೋತೀನಿ. ನಾವು ಚೆನ್ನಾಗಿ ಕೊಚ್ಕೋತೀನಿ. ನಾನಿಲ್ಲಿ ಆ ಸೈಡಲ್ಲಿ ಹೋಳಿ ಥರ ನೆಟ್ಟಿದ್ದೀನಿ, ಹಾಗಾಗಿ ಆ ಸೈಡಲ್ಲೂ ಕೂಡ ಎಲ್ಲ ನೆಟ್ಬಿಡ್ತೀನಿ. ನಾವು ಈ ರೀತಿ ಮಣ್ಣನ್ನು ಕೊಚ್ಚಿ ಮಾಡೋದ್ರಿಂದ ಗಿಡಕ್ಕೆ ನಾವು ನೀರು ಹಾಕಿದಾಗ ಚೆನ್ನಾಗಿ ಇಳಿದು ಹೋಗುತ್ತೆ. ಇಲ್ಲ ಅಂದರೆ ಮಣ್ಣು ಟೈಟಾಗಿರುತ್ತಲ್ಲ, ಹಾಗಾಗಿ ನಾವು ಈ ಮಣ್ಣನ್ನೆಲ್ಲ ಲೂಸ್ ಮಾಡೋದು ತುಂಬ ಇಂಪಾರ್ಟೆಂಟು. ನೋಡಿ, ಎಲ್ಲ ಗಿಡನೂ ಅಷ್ಟೇ ನಾನು ಮಣ್ಣನ್ನು ಲೂಸ್ ಮಾಡಿಕೊಡ್ತೀನಿ. ಹಾಗೆ ಮಧ್ಯ ಜಾಗ ಇರುತ್ತಲ್ಲ, ಆ ಮಧ್ಯ ಜಾಗದಲ್ಲಿ ಕೂಡ ನಾನು ಮಣ್ಣನ್ನು ಲೂಸ್ ಮಾಡ್ತೀನಿ. ಬೇರು ತುಂಬ ಆಳವಾಗಿ ಹೋಗುತ್ತೆ ಮತ್ತು ಅಗಲವಾಗಿ ಬೆಳೆಯುತ್ತೆ ನೆಲದಲ್ಲಾದರೆ. ಹಾಗಾಗಿ ನಾವು ಈ ರೀತಿ ಮಣ್ಣನ್ನು ಸುತ್ತ ಬಿಡಿಸಿ ಕೊಡೋದ್ರಿಂದ ಎಲ್ಲ ಬೇರುಗಳಿಗೂ ನಾವು ಹಾಕುವಂಥ ಪೋಷಕಾಂಶಗಳೆಲ್ಲ ಹೋಗುತ್ತೆ. ಹಾಗಾಗಿ ನೋಡಿ, ನಾನು ಇಲ್ಲಿ ಮಧ್ಯದಲ್ಲಿ ಜಾಗ ಬಿಟ್ಟಿದ್ನಲ್ಲ, ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ಜಾಗ ಬಿಟ್ಟಿರೋ ಜಾಗ ಕೂಡ ನಾನಿಲ್ಲಿ ಚೆನ್ನಾಗಿ ಕೊಚ್ಚಿಕೊಡ್ತೀನಿ. ಹಾಗೆ ಮಾಡಿದಾಗ ನಾವು ಹಾಕುವಂಥ ಲಿಕ್ವಿಡ್ ಆಗಲಿ ಮತ್ತು ಗೊಬ್ಬರ ಆಗಲಿ ಎಲ್ಲವೂ ಮಣ್ಣೊಳಗಡೆ ಚೆನ್ನಾಗಿ ಕಂಪೋಸ್ಟ್ ಆಗತ್ತೆ ಮತ್ತು ಬೇರುಗಳಿಗೆ ಚೆನ್ನಾಗಿ ಹೋಗುತ್ತೆ. ಮತ್ತು ಬೇರುಗಳಿಗೆ ಆಕ್ಸಿಜನ್ ಕೂಡ ನಾವು ಈ ರೀತಿ ಮಾಡೋದ್ರಿಂದ ಹೋಗುತ್ತೆ. ಇಲ್ಲ ಅಂದರೆ ಮಣ್ಣು ಟೈಟಾಗಿದ್ದರೆ ನಾವು ನೀರು ಹಾಕಿರೋದು ಹೋಗಲ್ಲ, ಕೆಳಗಡೆ ಹೋಗಲ್ಲ. ನಾವು ನೀರು ಹಾಕಿರೋದು ಹೋಗದೆ ಹೋದರೆ ನಾವು ಗೊಬ್ಬರ ಹಾಕಿರೋದು ಕೂಡ ವೇಸ್ಟ್ ಆಗಿಬಿಡತ್ತೆ, ಕೆಳಗಡೆ ಪಾಸ್ ಆಗಿಬಿಡತ್ತೆ. ಹಾಗಾಗಿ ನಾವು ಈ ರೀತಿ ಮಣ್ಣನ್ನು ಲೂಸ್ ಮಾಡಿಕೊಂಡು ಅದಕ್ಕೆ ನಾವು ಈಗ ಯಾವುದಾದ್ರೂ ಗೊಬ್ಬರ, ನಿಮ್ಮ ಹತ್ರ ಯಾವ ಗೊಬ್ಬರ ಅವೈಲೇಬಲ್ ಇದೆಯೋ ಅದನ್ನು ಹಾಕಿ. ನಾನು ಕೆಲವಷ್ಟು ಗೊಬ್ಬರಗಳದ ಲಿಂಕನ್ನು ಕೆಳಗಡೆ ಪ್ರಾಡಕ್ಟ್ ಲಿಂಕ್ ಅಂತ ಹಾಕ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ. ನಾನು ಇದಕ್ಕೆ ಕುರಿ ಗೊಬ್ಬರನ ಹಾಕ್ತೀನಿ, ಯಾಕಂದರೆ ಅದು ನಿಧಾನವಾಗಿ ಕಂಪೋಸ್ಟ್ ಆಗುತ್ತೆ. ಹಾಗಾಗಿ ನಿಧಾನವಾಗಿ ಗಿಡಗಳಿಗೆ ಆಹಾರವನ್ನು ಕೊಡೋದ್ರಿಂದ ನಾವು ವರ್ಷಕ್ಕೆ ಒಂದು ಸರಿ, ನಾನಿಲ್ಲಿ ನೆಲದಲ್ಲಿರೋ ಗಿಡಗಳನ್ನು ವರ್ಷಕ್ಕೆ ಒಂದು ಸರಿ ಮಾತ್ರ ಈ ರೀತಿ ಮಾಡಿ ಗೊಬ್ಬರಗಳನ್ನು ಹಾಕ್ತೀನಿ. ಆಮೇಲೆ 8 ದಿವಸ 15 ದಿವಸಕ್ಕೆ ನಾವು ಲಿಕ್ವಿಡನ್ನು ಕೊಡ್ತಾ ಇರ್ಬೋದು. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಗೊಬ್ಬರಗಳನ್ನು ಹಾಕ್ತೀನಿ. ಮತ್ತು ನಾನು ಒಂದೇ ಸರಿ ರಿಲೀಸ್ ಆಗುವಂಥ ಗೊಬ್ಬರಗಳನ್ನು ಹಾಕಲ್ಲ, ಯಾಕಂದರೆ ನಾವು ಈ ರೀತಿ ಗೊಬ್ಬರಗಳನ್ನು ಕೊಟ್ಟಾಗ ಅದು ಸ್ಲೋ ಆಗಿ ರಿಲೀಸ್ ಆಗುವಂಥ ಗೊಬ್ಬರಗಳನ್ನು ಕೊಟ್ಟರೆ ತುಂಬ ನಿಧಾನವಾಗಿ ಅದು ಕೊಡುತ್ತೆ. ಹಾಗಾಗಿ ನಾವು ತಿಂಗಳ ತಿಂಗಳ ಇದಕ್ಕೆ ಗೊಬ್ಬರಗಳನ್ನು ಹಾಕುವ ಅವಶ್ಯಕತೆ ಇರಲ್ಲ. ಹಾಗಾಗಿ ನಾನು ಇದು ಈ ಕುರಿ ಗೊಬ್ಬರ ಏನಂತೆ ಕಾಳು ಕಾಳಾಗಿ ಇರುತ್ತೆ. ಇಲ್ಲಿ ನಾನು ಹಳೆಯ ಕುರಿ ಗೊಬ್ಬರನ ತಗೊಂಡಿದ್ದೀನಿ, ಒಂದಷ್ಟು ಹುಡಿ ಆಗಿದೆ, ಮತ್ತೊಂದಷ್ಟು ಹಾಗೇ ಇದೆ. ಈ ರೀತಿ ಗೊಬ್ಬರಗಳನ್ನು ಹಾಕಿದಾಗ ನಿಧಾನವಾಗಿ ಕಂಪೋಸ್ಟ್ ಆಗೋದ್ರಿಂದ ನಿಧಾನವಾಗಿ ಅದು ಬೇರುಗಳಿಗೆ, ನಮ್ಮ ಬೇರುಗಳಿಗೆ ಆಹಾರವನ್ನು ಕೊಡ್ತಾ ಹೋಗುತ್ತೆ. ನೋಡಿ, ನಾನು ಮಣ್ಣನ್ನು ಕೊಚ್ಚಿಕೊಂಡು ಒಂದು ರಿಂಗ್ ಥರ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಹೊಸ ಮಣ್ಣು ಇಲ್ಲ ಅಂದರೆ ಈ ರೀತಿ ಕೂಡ ಗೊಬ್ಬರಗಳನ್ನು ಹಾಕಿ ಮಲ್ಚಿಂಗ್ ಮಾಡ್ಬೋದು. ನೋಡಿ, ಆ ಮಣ್ಣನ್ನೇ ಮೇಲ್ಗಡೆ ಎತ್ಕೊಂಡಿದ್ದೀನಿ ನಾನು. ಆ ಸ್ವಲ್ಪ ಹೋಳಿ ಥರ ಮಾಡ್ಕೊಂಡಿದ್ದೀನಿ, ಅಂದರೆ ಹೊಂಡದ ಥರ ಮಾಡ್ಕೊಂಡಿದ್ದೀನಿ. ಒಂದು ರಿಂಗ್ ಥರ ಮಾಡಿ ಹೊಂಡದ ಥರ ಮಾಡ್ಕೊಂಡಿದ್ದೀನಿ. ಆ ಹೊಂಡದೊಳಗಡೆ ನಾನು ಒಂದಷ್ಟು ಗೊಬ್ಬರಗಳನ್ನು ಹಾಕಿ ಅದೇ ಮಣ್ಣನ್ನು ಮುಚ್ಚಿ ಕೊಡ್ತೀನಿ. ಈಗ ಆಮೇಲೆ ನಾನು ಹೊಸ ಮಣ್ಣನ್ನು ಕೂಡ ಹಾಕೋದನ್ನು ತೋರಿಸಿದ್ದೀನಿ. ನಾನಿಲ್ಲಿ ಎರಡು ರೀತಿಯಲ್ಲಿ ಮಣ್ಣನ್ನು ಹಾಕೋದನ್ನು ತೋರಿಸಿದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ ನಾನಿಲ್ಲಿ ನೋಡಿ ಎಲ್ಲ ಮಣ್ಣನ್ನು ಒಂದು ಸ್ವಲ್ಪ ಮೇಲೆ ಎತ್ಕೊಬಿಡ್ತೀನಿ. ಸೈಡಲ್ಲಿರೋ ಮಣ್ಣನ್ನೆಲ್ಲ, ಅಂದರೆ ಆ ಗುಲಾಬಿ ಗಿಡದ ಬುಡವನ್ನು ಬಿಟ್ಟು ಸೈಡಲ್ಲಿರೋ ಮಣ್ಣನ್ನೆಲ್ಲ ಎತ್ತುಕೊಂಡು ಆಮೇಲೆ ನೋಡಿ ನಾನು ಎಷ್ಟು ಗೊಬ್ಬರಗಳನ್ನು ಹಾಕ್ತೀನಿ ಇಲ್ಲಿ. ನೀವು ಕೌಡಂಗ್ ಕಾಂಪೋಸ್ಟ್ ಬೇಕಾದರೂ ಹಾಕ್ಬೋದು, ಅಂದರೆ ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಗೊಬ್ಬರಗಳನ್ನು ಹಾಕಬೇಕಾಗತ್ತೆ. ಕೌಡಂಗ್ ಕಾಂಪೋಸ್ಟು ಕೂಡ ನಿಧಾನವಾಗಿ ರಿಲೀಸ್ ಆಗತ್ತೆ. ಯಾವುದೇ ಗೊಬ್ಬರಗಳನ್ನು ಹುಡಿ ಗೊಬ್ಬರಗಳನ್ನು ಹಾಕಿದಾಗ ಸ್ಲೋ ಆಗಿ ಆಗತ್ತೆ. ಈ ಕುರಿ ಗೊಬ್ಬರ ಅಷ್ಟು ನಿಧಾನವಾಗಿ ಗಿಡಗಳಿಗೆ ಆಹಾರವನ್ನು ಕೊಡುತ್ತೆ. ಆ ಕಾಳೆಲ್ಲ ಇರುತ್ತಲ್ಲ, ಅದು ತುಂಬ ದಿನ ಬೇಕು ಕಂಪೋಸ್ಟ್ ಆಗಿ ಅದು ಗಿಡಗಳಿಗೆ ಆಹಾರವಾಗಿ ಹೋಗಲಿಕ್ಕೆ. ಹಾಗಾಗಿ ನಾನು ಒಂದಷ್ಟು ಗಿಡಗಳಿಗೆ ಎಲ್ಲ ಪರ್ಮನೆಂಟ್ ಪ್ಲ್ಯಾಂಟ್ಗಳಿಗೂ ನಾನು ಇದೇ ಗೊಬ್ಬರನ ಯೂಸ್ ಮಾಡ್ತೀನಿ. ಇದು ತುಂಬ ಪವರ್ ಆಗಿರುತ್ತೆ ನಮ್ಮ ಗಿಡಗಳಿಗೆ. ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಮ್ ಇದರಲ್ಲಿ ತುಂಬ ಹೇರಳವಾಗಿರೋದ್ರಿಂದ ಈ ಗೊಬ್ಬರ ತುಂಬಾ ಹೆಲ್ಪ್ ಆಗುತ್ತೆ ನಮ್ಮ ಗಿಡಗಳಿಗೆ. ನಾನು ಯಾವುದೇ ಗಿಡಗಳಿಗೂ ಕೆಮಿಕಲ್ ಯೂಸ್ ಮಾಡಲ್ಲ. ನೀವು ನೋಡಿರ್ಬೋದು ನನ್ನ ಗಾರ್ಡನ್ನಲ್ಲಿ ಪ್ರತಿಯೊಂದು ಗಿಡದಲ್ಲೂ ತುಂಬಾ ಹೂವಿರುತ್ತೆ. ನೋಡಿ ನಾನಿಲ್ಲಿ ಒಂದು 2-3 ಮಗ್ಗಾಗುವಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ kg ಆಗುವಷ್ಟು ಗೊಬ್ಬರಗಳನ್ನು ಹಾಕ್ಕೊಂಡಿದ್ದೀನಿ. ನೀವು ಗಿಡದ ಸೈಜ್ ನೋಡಿಕೊಂಡು ಹಾಕ್ಕೋಬೋದು. ನಿಮ್ಮ ಸಣ್ಣ ಗಿಡ ಆದರೆ ಒಂದು 100 ಗ್ರಾಮ್ 200 ಗ್ರಾಮ್ ಗೊಬ್ಬರಗಳನ್ನು ಹಾಕ್ಬೋದು. ನಾನಿಲ್ಲಿ ಸುಮಾರು ಅರ್ಧ kg ಆಗುವಷ್ಟು ಹಾಕ್ಕೊಂಡಿದ್ದೀನಿ ಈ ಗೊಬ್ಬರವ. ನೋಡಿ ಈ ರೀತಿ ಮತ್ತೆ ಅದೇ ಮಣ್ಣನ್ನು ಮುಚ್ಚಿಬಿಡ್ತೀನಿ. ಹಾಗೆ ಮಲ್ಚಿಂಗ್ ಕೂಡ ಮಾಡಬೇಕು. ಮಲ್ಚಿಂಗ್ ತುಂಬಾ ಇಂಪಾರ್ಟೆಂಟ್ ಗಿಡಗಳಿಗೆ, ಯಾಕಂದರೆ ನೇರವಾಗಿ ಬಿಸಿಲು ಬರಲ್ಲ. ನಾವು ಹಾಕಿರುವಂಥ ಗೊಬ್ಬರಗಳೆಲ್ಲ ತೇವಾಂಶ ಇದ್ದರೆ ಮಾತ್ರ ಅದು ಅಲ್ಲಿ ಜೀವಾಣುಗಳು ಉತ್ಪತ್ತಿಯಾಗಿ ಆ ಗೊಬ್ಬರಗಳನ್ನು ಹೀರಿ ಅಂದರೆ ಹುಡಿ ಹುಡಿಯಾಗಿ ಮಾಡಿಕೊಡುತ್ತೆ ನಮ್ಮ ಗಿಡಗಳಿಗೆ. ಹಾಗಾಗಿ ಜೀವಾಣು ಅಲ್ಲಿ ಇರಬೇಕಾದ್ರೆ ಮೈಕ್ರೋಬ್ಸ್ಗಳು ಉತ್ಪತ್ತಿ ಆಗಬೇಕು ಅಂದರೆ ತೇವಾಂಶ ಇರಲೇಬೇಕು. ಹಾಗಾಗಿ ನಾವು ನೇರವಾಗಿ ಬಿಸಿಲು ಬಿದ್ದರೆ ಆ ಮೈಕ್ರೋಬ್ಸ್ಗಳು ಸತ್ತೋಗ್ಬಿಡತ್ತೆ. ಹಾಗಾಗಿ ಮಲ್ಚಿಂಗ್ ತುಂಬಾ ಇಂಪಾರ್ಟೆಂಟ್. ನೀವು ಕೃಷಿ ತ್ಯಾಜ್ಯ ಯಾವುದಾದ್ರೂ ಇದಕ್ಕೆ ಮಲ್ಚಿಂಗ್ ಮಾಡಿ, ಇಲ್ಲ ಎಲೆಗಳನ್ನು ಮಲ್ಚಿಂಗ್ ಮಾಡಿ, ಇಲ್ಲ ತೆಂಗಿನ ನಾರನ್ನು ಮಲ್ಚಿಂಗ್ ಮಾಡಿ, ಇಲ್ಲ ಶೇಂಗಾ ಸಿಪ್ಪೆ, ಇದೇ ರೀತಿ ಯಾವುದೇ ರೀತಿ ಕೃಷಿ ತ್ಯಾಜ್ಯವನ್ನಾದರೂ ನೀವು ಇಲ್ಲಿ ಮಲ್ಚಿಂಗ್ ಮಾಡ್ಬೋದು. ನೋಡಿ ಈ ರೀತಿ ಮಲ್ಚಿಂಗ್ ಮಾಡಿ, ಕಿಚನ್ ವೇಸ್ಟ್ ಆದರೂ ಮಲ್ಚಿಂಗ್ ಮಾಡ್ಬೋದು ನೀವು. ಇದೇ ರೀತಿ ಚೆನ್ನಾಗಿ ಮಲ್ಚಿಂಗ್ ಮಾಡಿ ನಾವು ಇನ್ಮೇಲೆ ಅಂದರೆ ನಾವು ಇಲ್ಲಿ ಬುಡ ಮಾಡಿದ ಮೇಲೆ, ಅಂದರೆ ಈ ರೀತಿ ಮಾಡಿದ ಮೇಲೆ ನಂತರ ದಿನ ಡೈಲಿ ಗಿಡಗಳಿಗೆ ತುಂಬಾ ನೀರು ಬೇಕಾಗತ್ತೆ. ಅಂದರೆ ಯಾಕಂದರೆ ಗುಲಾಬಿ ಗಿಡ ಹೆವಿ ಫೀಡರು, ಅಂದರೆ ನೀರು ಕೂಡ ಅಷ್ಟೇ ಬೇಕು, ಬಿಸಿಲು ಕೂಡ ಅಷ್ಟೇ ಬೇಕು. ತುಂಬ ಬಿಸಿಲು ಬೀರೋ ಜಾಗದಲ್ಲಿ ಇದ್ದರೆ ತುಂಬ ಚೆನ್ನಾಗಿ ಹೂವಾಗತ್ತೆ. ಮತ್ತು ನೀರನ್ನು ಕೂಡ ನಾವು ಅಷ್ಟೇ ಗಿಡಗಳಿಗೆ ಹಾಕಬೇಕಾಗತ್ತೆ. ನೀವು ಇನ್ಮೇಲೆ ನೀರನ್ನು ಎಷ್ಟು ಕೊಟ್ಟರೋ ಅಷ್ಟು ಚೆನ್ನಾಗಿ ಹೂ ಬಿಡತ್ತೆ. ನೆಲದಲ್ಲಿರೋ ಗಿಡಗಳಿಗಂತೂ ತುಂಬ ಆಳವಾಗಿ ಮತ್ತು ಸೈಡಲ್ಲೆಲ್ಲ ತುಂಬ ಚೆನ್ನಾಗಿ ಬೇರು ಹೋಗೋದ್ರಿಂದ ಒಂದಷ್ಟು ನೀರು ಕೂಡ ಜಾಸ್ತಿನೇ ಬೇಕಾಗತ್ತೆ. ನೋಡಿ, ನಾನಿಲ್ಲಿ ಎಲ್ಲ ಗಿಡಗಳಿಗೂ ಒಂದೊಂದು ಅರ್ಧ kg ಆಗುವಷ್ಟು ಗೊಬ್ಬರಗಳನ್ನೇ ಹಾಕ್ಕೊಂಡಿದ್ದೀನಿ. ಅರ್ಧ kgಗಿಂತ ಸ್ವಲ್ಪ ಕಡಿಮೆ ಇರ್ಬೋದು ಅಷ್ಟೇ. ನೋಡಿ, ನಾನು ಈ ಗಿಡಕ್ಕೆ ಈ ರೀತಿ ಮಾಡ್ತೀನಿ. ಮಣ್ಣನ್ನೆಲ್ಲ ಎತ್ಕೊಂಡಿಲ್ಲ, ಹಾಗೆ ಸ್ವಲ್ಪ ಕೊಚ್ಚಿಕೊಂಡು ಗೊಬ್ಬರಗಳನ್ನು ಹಾಕಿ ಆಮೇಲೆ ಮೇಲಿಂದ ಹೊಸ ಮಣ್ಣನ್ನು ಹಾಕ್ತೀನಿ. ನಾವು ಪಾಟಿಗೆಲ್ಲ ಯೂಸ್ ಮಾಡದೇ ಇರುವಂಥ ಮಣ್ಣನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಈ ರೀತಿ ಹೊಸ ಮಣ್ಣನ್ನೆಲ್ಲ ಹಾಕಿದಾಗ ಅದರಲ್ಲಿ ಮೈಕ್ರೋಬ್ಸ್ಗಳು ತುಂಬ ಹೇರಳವಾಗಿರುತ್ತೆ. ಹಾಗಾಗಿ ನಮ್ಮ ಗಿಡಗಳಿಗೆ ಅದು ಕೂಡ ಒಂದಿಷ್ಟು ಪೋಷಕಾಂಶಗಳನ್ನು ಕೊಡುತ್ತೆ. ಹಾಗಾಗಿ ನಾನಿಲ್ಲಿ ಒಂದಷ್ಟು ಹೊಸ ಮಣ್ಣನ್ನೇ ಹಾಕಿರ್ತೀನಿ. ನಿಮಗೆ ಹೊಸ ಮಣ್ಣು ಇಲ್ಲ ಅಂದರೆ ನೀವು ಹಾಗೆ ಕೂಡ ನಾವು ಮೊದಲು ತೋರಿಸಿದ್ನಲ್ಲ ಹಾಗೆ ಕೂಡ ನೀವು ಮಾಡ್ಬೋದು. ನೋಡಿ, ಮಲ್ಚಿಂಗ್ ಕೂಡ ಚೆನ್ನಾಗಿ ಮಾಡಿ. ನೀವು ಎಷ್ಟು ಮಲ್ಚಿಂಗ್ ಮಾಡ್ತೀರೋ ಅಷ್ಟು ಗಿಡಗಳಿಗೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಮಲ್ಚಿಂಗ್ ಮಾಡಿ ನಾನು ಗಿಡಗಳಿಗೆ ಡೈಲಿ ನೀರನ್ನು ಕೊಡ್ತೀನಿ. ಹಾಗೆ ನಾನು 8 ದಿವಸಕ್ಕೆ ಒಂದು ಸಾರಿ ಇದಕ್ಕೆ ಲಿಕ್ವಿಡ್ಗಳನ್ನು ಕೊಡ್ತಾ ಇರ್ತೀನಿ. ಹಾಗಾಗಿ ನನ್ನ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂವಾಗತ್ತೆ. ಇನ್ನೇನಾದರೂ ಡೌಟ್ ಇದ್ದರೆ ಕೇಳಿ. ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಇನ್ನೂ ಹೊಸ ಹೊಸ ವಿಡಿಯೋಗಳ ಜೊತೆ ಹೊಸ ವಿಷಯಗಳ ಜೊತೆ ಬರ್ತೀನಿ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.